ಹಾಯ್, ನಮಸ್ತೆ. ಕರ್ನಾಟಕ ಒನ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಬೀರಲಿಂಗ ರಾರಾವಿ. ಗೆಳೆಯರೆ, ನಮ್ಮ ಕರ್ನಾಟಕ ಒನ್ ಚಾನಲಲ್ಲಿ ಸುಮಾರು ದಿನಗಳಿಂದ ವಿಡಿಯೋಗಳ ಆಗ್ತಾಯಿಲ್ಲ. ಏನಕ್ಕಪ್ಪ ಕಾರಣ ಅಂತಂದರೆ, ಸುಮಾರು ದಿನಗಳಿಂದ ನನಗೆ ಸ್ವಲ್ಪ ಕೆಲಸದ ಒತ್ತಡ ಮತ್ತು ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದ ಕಾರಣದಿಂದ ಯಾವುದೇ ವಿಡಿಯೋಗಳಾಗಕ್ಕಾಗಿರಲಿಲ್ಲ. ಇನ್ನು ಮುಂದೆ ನಾನು ಪ್ರತಿಯೊಂದು ವಿಡಿಯೋಗಳ ಹಾಕ್ತಾ ಇರ್ತೀನಿ ಚಾನಲಲ್ಲಿ. ಹಾಗೆ ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ಒಳ್ಳೊಳ್ಳೆ ಕಂಟೆಂಟ್ ನೀಡುವ ಪ್ರಯತ್ನ ಮಾಡ್ತೀನಿ ಮತ್ತು ನಿಖರವಾದ ಮಾಹಿತಿಗಳ ಕೊಡ್ತೀನಿ. ಯಾವುದೇ ಸುಳ್ಳು ಮಾಹಿತಿಗಳನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀಡುವುದಿಲ್ಲ. ಕರ್ನಾಟಕ ಒನ್ ಚಾನಲ್ನಲ್ಲಿ Karnataka One Turvihal, ಈ ತುರ್ವಿಹಾಳ್ ಕರ್ನಾಟಕ ಒನ್ ಚಾನಲಲ್ಲಿ ಸಂಪೂರ್ಣವಾದ ಮಾಹಿತಿಗಳ ಇದ್ದಾವೆ. ಇದರಲ್ಲಿ ಯಾವುದೇ ರೀತಿಯಾಗಿ ಸುಳ್ಳು ಮಾಹಿತಿಗಳನ್ನ ಬಿತ್ತರಿಸುವುದಿಲ್ಲ ಮತ್ತು ನಿಖರವಾದ ಮಾಹಿತಿಗಳನ್ನೇ ನಿಮಗೆ ತಿಳಿಸುವ ಪ್ರಯತ್ನ ನಾನು ಮಾಡ್ತಾಯಿರ್ತೀನಿ. ಇದರಲ್ಲಿ ಯಾವುದೇ ರೀತಿಯಾಗಿ ಸುಳ್ಳು ಮಾಹಿತಿಗಳನ್ನ ತಿಳಿಸಲ್ಲ. ಯಾವ ನಿಖರವಾಗಿರ್ತವೆ, ಜೆನ್ಯೂನ್ ಆಗಿರ್ತಕ್ಕಂಥ ಮಾಹಿತಿಗಳನ್ನ ತಿಳಿಸ್ತೀನಿ. ಹಾಗೆ ನಾನಲ್ಲಿ ಸುಮಾರು ವಿಡಿಯೋಗಳು ಹಾಕಿದ್ದೀನಿ. ಇದರಲ್ಲಿ ನಿಮ್ಗೆ ಏನಾದರೂ ಸರಿ ಅಥವಾ ತಪ್ಪು ಅಂತೇಳಿ ತಿಳಿದು ಬಂದಿದ್ದಲ್ಲಿ ನಿಮಗೆ ಸರಿ ಇದ್ದರೆ ನನ್ನನ್ನು ಪ್ರೋತ್ಸಾಹಿಸಿ. ನಾನೇನಾದರೂ ತಪ್ಪು ಮಾಡಿದಲ್ಲಿ ಹೇಳಿ, ಕಾಮೆಂಟ್ ಬಾಕ್ಸಲ್ಲಿ ಏನು ತಪ್ಪು ಮಾಡಿದ್ದೀನಿ ಅಂತೇಳಿ ತಿದ್ಕೊಳೋ ಪ್ರಯತ್ನ ನಾನು ಮಾಡ್ತೀನಿ. ಮತ್ತು ಆ ತೊಂದರೆ ತಪ್ಪುಗಳನ್ನ ಮುಂದೆ ಆಗದಂತೆ ನಾನು ನೋಡ್ಕೊಳ್ತೀನಿ. ಹಾಗೆ ನೀವು ಅನೇಕ ಜನಗಳು ಏನು ಮಾಡ್ತಿದ್ದೀರ ಅಂತಂದರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಗಂಟೆನ ಕ್ಲಿಕ್ ಮಾಡಿ. ನೀವು ಪ್ರೋತ್ಸಾಹ ನೀಡಿದಂತಾಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗಿನ್ನೂ ಉತ್ಸಾಹ ಸಿಗುತ್ತೆ, ಉತ್ತೇಜನ ಸಿಗುತ್ತೆ. ಹಾಗೆ ನಾವು ಹೊಸ ಹೊಸ ವಿಡಿಯೋಗಳ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಹುಡುಕುವ ಪ್ರಯತ್ನ ಮಾಡ್ತೀನಿ ಮತ್ತು ಇದರಲ್ಲಿ ಯಾವುದೇ ಸುಳ್ಳು ಮಾಹಿತಿಗಳ ಬಿತ್ತರಿಸೋದಿಲ್ಲ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವುದೇ ಮತ್ತು ನಿಖರವಾಗಿರ್ತಕ್ಕಂಥ ಮಾಹಿತಿಗಳು ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಅಥವಾ ನಿಮ್ಮ ಕಾ ಕಸ್ಟಮರ್ಸ್ಗೆ ಒಂದು ಒಳ್ಳೆಯ ಮಾಹಿತಿಗಳನ್ನ ತಿಳಿಸುವ ಪ್ರಯತ್ನ ಮಾಡ್ತೀನಿ ನಾನು. ಹಾಗೆ ಈಗೇನು ನೀಡ್ತಕ್ಕಂಥ ಬಂದಿದ್ದೀರಾ, ನಿಮ್ಮ ಬೆಂಬಲ ಇದೇ ರೀತಿಯೂ ಮುಂದುವರಿಲಿ ನನಗೆ. ಹಾಗೆ ಸುಮಾರು ಹೇಳಿದ್ನಲ್ಲ, ನಮ್ಮ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಲ್ಲಿ ಇದೊಂದು ರಿಕ್ವೆಸ್ಟ್ ನಂದು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗಿನ್ನೂ ಒಳ್ಳೆ ಒಳ್ಳೆ ಮಾಹಿತಿಗಳ ಅಥವಾ ಮತ್ತು ಕಂಟೆಂಟ್ಗಳ ನೀಡುವ ಒಂದು ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ. ಈ ಸಣ್ಣ ವಿಡಿಯೋದಲ್ಲಿ ಹಾಗೆ ಇನ್ನೊಂದು ಸಣ್ಣ ಮಾಹಿತಿ ಏನಪ್ಪ ಅಂತಂದರೆ, ಅನೇಕ ನಮ್ಮ ಸ್ನೇಹಿತರ ಸ್ನೇಹಿತರು ಈ ಸಮಯದಲ್ಲಿ ಬೆಟ್ಟಿಂಗ್ ಆ್ಯಪ್ಗಳ ಮೊರೆ ಹೋಗ್ತಾ ಇದ್ದಾರೆ. ದಯವಿಟ್ಟು ಬೆಟ್ಟಿಂಗ್ ಆ್ಯಪ್ಗಳ ಮೊರೆ ಹೋಗಬೇಡಿ, ಬೆಟ್ ಆಡಬೇಡಿ, ನಿಮ್ಮ ಜೊತೆಗಿರ್ತಕ್ಕಂಥವ್ರನ್ನ ಆಡ್ಲಿಕ್ಕೂ ಬಿಡಬೇಡಿ. ಅದರಿಂದ ಜೀವನನೂ ಹಾಳಾಗುತ್ತೆ, ನಿಮ್ಮ ಇರ್ತಕ್ಕಂಥ ದುಡ್ಡು ಮತ್ತು ಹಣ ಕಾಸನ್ನ ಎಲ್ಲನೂ ಹಾಳಾಗುತ್ತೆ. ಇರ್ತಕ್ಕಂಥ ಹಣವನ್ನು ಉಳಿಸಿ, ಹೇಗೆ ನಾವು ಹನಿಯನ್ನು ನೀರನ್ನು ಕೂಡಿ ಹಾಕಿದರೆ ಅದೇ ರೀತಿಯಾಗಿ ನಾವು ಪೈಸೆ ಪೈಸನ್ನು ಕೂಡಿ ಇಡಲೇಬೇಕು. ಹಾಗಾಗಿ ಯಾವುದೇ ಬೆಟ್ಟಿಂಗ್ ಆ್ಯಪ್ಗಳ ಮೊರೆ ಹೋಗಬೇಡಿ. ಅನೇಕ ಜನಗಳು ಬೆಟ್ಟಿಂಗ್ ಆ್ಯಪ್ಸ್ ಬಗ್ಗೆ ಪ್ರಚಾರ ಮಾಡ್ತಿದ್ದಾರೆ. ಅವ್ರನ್ನ ನೀವು ನಂಬಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆದರೆ ನಿಮಗೆ ಅಲ್ಲಿ ಯಾವುದೇ ರೀತಿಯಾಗಿ ಅಮೌಂಟ್ ಬರಲ್ಲ. ದಯವಿಟ್ಟು ಯಾವುದೇ ಬೆಟ್ಟಿಂಗ್ ಆ್ಯಪ್ಗಳ ಸನಿಹಕ್ಕೆ ಹೋಗಬೇಡಿ. ಹೋದರೆ ನಿಮಗೆ ಲಾಸ್ ಆಗುತ್ತೆ. ಬರ್ಬೋದು, ಇಲ್ಲಂತಲ್ಲ, ಬರುತ್ತೆ. ಒಂದು ಟೈಮ್ ಬಂದರೆ ನೀವು ಹತ್ತು ಸಾರಿ ಕಳ್ಕೊತೀರಲ್ಲಿ. ಇಷ್ಟೇ ನಾನು ಹೇಳೋದು. ಯಾವುದೇ ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ಅಥವಾ ಬೆಟ್ಟಿಂಗ್ ಅಲ್ಲಿ ಯಾವುದೇ ರೀತಿಯಾಗಿ ತೊಡ್ಕೊಳ್ಳಬೇಡಿ. ಇದು ನಮ್ಮ ಕನ್ನಡ ಚಾನಲ್ ಕಡೆಯಿಂದ ನಿಮಗೆ ಒಂದು ರಿಕ್ವೆಸ್ಟ್, ಯಾವುದೇ ಬೆಟ್ಟಿಂಗ್ ಆಡಬೇಡಿ ಅಂತೇಳಿ. ಧನ್ಯವಾದಗಳು.